ಹಾಯ್, ನಮಸ್ಕಾರ ಎಲ್ರಿಗೂ. ಮನೇಲಿ ಈ ಥರ ಒಂದು ಗ್ಲಾಸ್ ಇದ್ದರೆ ಸಾಕು, ಆರಾಮಾಗಿ ಅದ್ಭುತವಾಗಿ ಯಾವುದೇ ಫಂಕ್ಷನ್ ಇರಲಿ ನಾವು ಮಾಡ್ಬೋದು. ಹಾಗಿದ್ರೆ ಈ ಗ್ಲಾಸಿಂದ ಏನು ಮಾಡ್ಬೋದು ನೋಡೋಣ ಬನ್ನಿ. ಇಲ್ಲಿ ನಾನು ಇನ್ನೊಂದು ಮೊಬೈಲ್ ತೊಗೊಂಡಿದ್ದೀನಿ. ಮೊಬೈಲ್ನ ಇಲ್ಲಿ ಟಾರ್ಚ್ ಆನ್ ಮಾಡಿದ್ದೀನಿ. ಈ ಟಾರ್ಚ್ ಆನ್ ಮಾಡಿದ ಮೇಲೆ ಫೋನ್ನ ನೋಡಿ ಈ ಥರ ಇಡಬೇಕಾಗುತ್ತೆ. ಈ ಥರ ಇಟ್ಟಿದ್ದೀನಿ. ಆ ಟಾರ್ಚನ್ನು ಆನ್ ಮಾಡಿದ್ನಲ್ಲ, ಅದ್ರ ಮೇಲೆ ಒಂದು ಗ್ಲಾಸ್ ಇಟ್ಟಿದ್ದೀನಿ. ಆ ಗ್ಲಾಸ್ಗೆ ಇಲ್ಲಿ ನಾನು ಒಂದು ಗ್ಲಾಸ್ನಷ್ಟು ಇವಾಗ ನೀರು ಹಾಕ್ತೀನಿ. ನೋಡಿ, ಇವಾಗ ಒಂದು ಗ್ಲಾಸ್ನಷ್ಟು ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಟಾರ್ಚ್ ಮಾಡಿದ್ನಲ್ವ, ಅಲ್ಲೇ ಅದನ್ನು ಗ್ಲಾಸ್ ಇಟ್ಟಿದ್ದೆ, ಅದೇ ಇದರಲ್ಲಿ ಹಾಕಿದ್ದೀನಿ. ನೋಡಿ, ಇಲ್ಲಿ ನಾನು ಅರ್ಶಿನ ಪುಡಿ ಬರುತ್ತಲ್ವ ಅಡುಗೆ ಹಾಕೋದು, ಅದೇ ಅರ್ಶಿನ ಪುಡಿನ ಇಲ್ಲಿ ನಾನು ಹಾಕಿದ್ದೀನಿ. ನೋಡಿ, ಹಾಕಿಬಿಟ್ಟು ಲೈಟ್ ಆಫ್ ಮಾಡಿದ್ದೀನಿ. ಎಷ್ಟೊಂದು ಕಲರ್ಫುಲ್ಲಾಗಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಯಾವುದೇ ಫಂಕ್ಷನಲ್ಲಿ, ಬರ್ಡೇ ಪಾರ್ಟಿಗಳಲ್ಲಿ ನೀವು ಈ ಥರ ಡೆಕೋರೇಷನ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು. ಮನೆಯಲ್ಲಿ ಎಲ್ಲರೂ ತುಂಬ ಹ್ಯಾಪಿಯಾಗಿದ್ದರು ಆ ಥರ ಎಲ್ಲ ಮಾಡಿದಾಗ. ಹಾಗಾಗಿ ನಿಮಗೂ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ನಾನು ಇನ್ನೊಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ. ಅಂದರೆ ಅದೇ ಗ್ಲಾಸಲ್ಲಿ ಬೇರೆ ನೀರು ತೊಗೊಂಡಿದ್ದೀನಿ. ಇಲ್ಲಿ ಆರೆಂಜ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಆರೆಂಜ್ ಕಲರ್ ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಅಂದರೆ ನಿಮಗೆ ಯಾವ ಕಲರ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಆರೆಂಜ್, ಗ್ರೀನ್ ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಆರೆಂಜ್ ಕಲರು ಈ ಥರ ಕಾಣಿಸುತ್ತೆ. ಅದೇ ಗ್ಲಾಸಲ್ಲಿ ಮತ್ತೆ ಬೇರೆ ನೀರು ತೊಗೊಂಡಿದ್ದೀನಿ. ಜಸ್ಟ್ ನಿಮಗೆ ಕಲರ್ ಕಲರಾಗಿ ಇರೋದನ್ನ ಹೇಗಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಯಾವ ಕಲರ್ ಬೇಕಾದರೂ ನೀವು ತೊಗೋಬೋದು. ನೋಡಿ, ಅದೇ ಗ್ಲಾಸಲ್ಲಿ ನಾನು ಮತ್ತೆ ಇವಾಗ ರೆಡ್ ಕಲರ್ ಹಾಕ್ತೀನಿ. ನೋಡಿ, ಇವಾಗ ರೆಡ್ ಕಲರ್ ಹಾಕಿದ್ದೀನಿ. ರೆಡ್ ಕಲರ್ ಹಾಕಿದ ಮೇಲೆ ಕೂಡ ಮತ್ತೆ ಲೈಟ್ ಆಫ್ ಮಾಡ್ತೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಹಾಗೆ ಪಿಂಕ್ ಕಲರ್ ಕೂಡ ನಾನು ಹಾಗೆ ಹಾಕ್ತಾ ಇದ್ದೀನಿ. ನೋಡಿ, ಪಿಂಕ್ ಕಲರ್ ಕೂಡ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮನೇಲಿ ಯಾವುದೇ ಫಂಕ್ಷನ್ಸ್ ಇರಲಿ, ಬರ್ಡೇ ಪಾರ್ಟಿ, ಚಿಕ್ಕ ಮಕ್ಳ ಬರ್ಡೇ ಪಾರ್ಟಿಗೆಲ್ಲ ಈ ಥರ ಮಾಡಿ ನೋಡಿ. ಅವರು ತುಂಬ ತುಂಬ ಖುಷಿ ಪಡ್ತಾರೆ. ಈ ಥರ ಟ್ರೈ ಮಾಡಿ ನೋಡಿಬಿಟ್ಟು ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching friends.